ದಯಮಾಡಿ, ಅವ್ನು ತುಂಬ ಒಳ್ಳೆ ಕಲಾವಿದ. ಅವ್ನು ಇವಾಗ ಅವ್ನ ಲೈಫಲ್ಲಿ ಒಂದು ದೊಡ್ಡ ಸಕ್ಸಸ್ನ ನೋಡ್ತಿದ್ದ. ಯಾರೆಲ್ಲ ಪ್ರಾಮಾಣಿಕವಾಗಿ ಕಲಾವಿದ್ರಿಗೆ ಏನಾದ್ರು ಸಹಾಯ ಮಾಡಬೇಕು ಅಂತಿದ್ರೆ ದಯಮಾಡಿ ಅದೊಂದು ಕೆಲ್ಸಕ್ಕೆ ಅವನ ಆಸೆ, ಅವ್ನ ಲೈಫಲ್ಲಿ ಇದ್ದಿದ್ದ ಗುರಿನೇ ಅದೊಂದು. ನನ್ನ ತಂಗಿ ಮದುವೆ ನಾನು ತುಂಬ ಚೆನ್ನಾಗಿ ಮಾಡಬೇಕು.
ಇಲ್ಲಿ ನಾವು ದೊಡ್ಡ ಕುಟುಂಬ ಇದ್ದೀವಿ. ಅಂದ್ರೆ ನಾವ್ ಹೇಳಿದ್ವಿ, ನಾವು ಕಾಮಿಡಿ ಕಿಲಾಡಿಗಳು ಅನ್ನೋದು ಒಂದು ದೊಡ್ಡ ಕುಟುಂಬ ಇದ್ದೀವಿ. ಈ ಕುಟುಂಬ ಏನಿದೆ, ಈ ಕುಟುಂಬ ಸದಸ್ಯರು ನಾವೆಲ್ಲ ಏನಿದ್ದೀವಿ, ನಾವೆಲ್ಲರೂ ಇಲ್ಲಿ ನಿಂತ್ಕೊಂತೀವಿ ಅವ್ರ ಜೊತೆಗೆ. ಸೊ ಇದ್ರ ಜೊತೆಗೆ ಆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಡೆಯಿಂದ ನಾವು ಯಾಕೆ ಒಬ್ಬ ಕಲಾವಿದನಿಗೋಸ್ಕರ ನಾವು ಕೂಡ ನಾವೆಲ್ಲರೂ ಸೇರ್ಕೊಂಡು, ನಾವು ಇಡೀ ಟೀಮ್ ಎಲ್ಲ ಸೇರ್ಕೊಂಡು ನಾವು ಕೂಡ ಕೇಳ್ಕೊಂತ ಇದ್ದೀವಿ, ಸಪೋರ್ಟ್ ಆಗಿ ನೀವು ಕೂಡ ಸಪೋರ್ಟ್ ಆಗಿ ನಿಂತ್ಕೊಳ್ಳಿ ಅಂತ ನಾವು ಕೇಳ್ತೀವಿ.
ಯಾವಾಗ ಕೇಳಿದ್ರು ದೊಡ್ಡ ಹೆಸರು ಮಾಡಬೇಕು, ದುಡ್ಡು ಮಾಡಬೇಕು. ನನಗೂ ಅದನ್ನೇ ಹೇಳ್ತಿದ್ದೆ, ದುಡ್ಡು ದುಡ್ಡು ಅಂತ ಸಾಯ್ಬೇಡಿ, ಎಷ್ಟು ದಿನ ಇರ್ತೀರೋ ಅಷ್ಟು ದಿನ ಖುಷಿಯಾಗಿರಿ ಅಂತ. ಅವ್ನು ಯಾವತ್ತೂ ಸ್ಟೇಜ್ ಮೇಲೆ ಆ್ಯಕ್ಟ್ ಮಾಡಲಿಲ್ಲ ಸರ್. ಅವ್ನು ಹೇಗಿದ್ದ ಅವ್ನು ಹಾಗೆ ಬರ್ತಿದ್ದ ಸ್ಟೇಜ್ ಮೇಲೆ.
ಏನು ಯಾರೇ ಬೈಲಿ, ಏನು ಏನು ಸೀರಿಯಸ್ ವಿಷಯ, ಬೇಜಾರು ಬಂದ ಖುಷಿಯಲ್ಲಿದ್ದ.
ನಾವು ಯಾವತ್ತೂ ಯಾರ ಬಾಯಲ್ಲೂ ರಾಕಿ ಇಂಥವನು ಅಂಥವನು, ನಾವು ರಾಕಿ ಏನ್ ಮಾಡ್ತೀವಿ ಅಂತ ಕೇಳಲೇ ಇಲ್ಲ. ಅಜಾತ ಶತ್ರುವಾಗಿದ್ದ ಅವನು. ದೇವ್ರ ಮೇಲೆ ಇದ್ದಿದ್ದು ಸ್ವಲ್ಪ ನಂಬಿಕೆ ಹೊರಟೋಯ್ತು ಸರ್.
ನಾವು ರಾಕಿಯ ಸಾಧನೆ ಬಗ್ಗೆ ಮಾತಾಡಬೇಕು ಅಂತ ಯಾವಾಗಲೂ ಆತುರತೆ ಇದ್ದೇವೆ ನಮ್ಮ ಟೀಮಲ್ಲಿ. ಇವತ್ತು ಈ ಸ್ಥಿತಿಯಲ್ಲಿ ಮಾತಾಡ್ತಿದ್ದೀವಿ ಅಂತ ನಮ್ಗೆ ಗೊತ್ತಿಲ್ಲ. ಈ ಸ್ಥಿತಿಯಲ್ಲಿ ಮಾತಾಡುವ ಅವಕಾಶ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಮತ್ತೆ ಎಲ್ಲರೂ ಬಂದಿದ್ದಾರೆ ಅಷ್ಟೇ. ನಗ್ನಗ್ತಾ ಬಂದಿದ್ದ, ನಗ್ನಗ್ತಾನೆ ಹೋಗಿದ್ದಾನೆ. ನಾವೆಲ್ಲ ಅಳ್ತಾ ಇದ್ದೀವಿ ಅಷ್ಟೇ. ನಾನು ನಮಗೆ ದಸ್ಕತ್ ಅಂತ ಮೂವಿ ಕನ್ನಡದಲ್ಲಿ ರಿಲೀಸ್ ಆದಾಗ ಕಾಲ್ ಮಾಡಿದ್ದು, ಬಾ, ಎಲ್ಲ ಹುಲಿ ವೇಷ ಎಲ್ಲ ಕುಣಿಯಾನ ಎಲ್ಲ ಒಟ್ಟಿಗೆ ಸೇರಿ ಅವ್ನಿಗೆ ಬರೋಕ್ಕಾಗಲಿಲ್ಲ, ಬ್ಯುಸಿ ಇದ್ದ. ಅಷ್ಟಾದ್ಮೇಲೆ ಒಂದು ಸಿನಿಮಾ.
ನಗಿಸಿದಂತಹ ನಮ್ಮ ಕುಟುಂಬ, ನಾವೆಲ್ಲರೂ ಏನು ನಿಂತಿದ್ದೀವಿ, ನಮ್ಮೆಲ್ಲರೂ ಕುಟುಂಬದ ಒಂದು ಕೂಸು ಇವತ್ತು ಇಲ್ಲ ಅನ್ನೋ ಒಂದು ಬೇಸರ ತುಂಬ ಇದೆ. ತುಂಬ ನೋವಾಗ್ತದೆ ವಿಷಯ ಕೇಳಿದಾಗ. ಯಾಕಂದರೆ ನಾನು ಇದುವರೆಗೂ ಮಂಗಳೂರಿನ ಗೆಳೆಯರು ತುಂಬ ಜನ ಇದ್ದಾರೆ. ನಮ್ಮ ಸೀಸನ್ 1 ಆಗಿರ್ಬೋದು, 2 ಆಗಿರ್ಬೋದು, ತುಂಬ ಜನ ಇದ್ದಾರೆ. ಆದರೆ ಯಾವುದೋ ಫಂಕ್ಷನ್ಗಳಿಗೆ ಅಂತ ನಾನು ಯಾವಾಗಲೂ ಬಂದಿರಲಿಲ್ಲ ಮಂಗಳೂರಿಗೆ. ಸೊ ಈ ಥರದ್ದೊಂದು ಇನ್ಸಿಡೆಂಟ್ ಆಗಿ ಈ ಥರ ಬರಬೇಕಾಯ್ತಲ್ಲ ಅನ್ನೋ ಒಂದು ಬೇಜಾರು ಭಾಳ ಭಾಳ ಇದೆ. ಒಬ್ಬ ಒಳ್ಳೆ ಗೆಳೆಯ, ನಾನು ಹೇಳ್ದಾಗೆ ಯಾರೂ ಕೂಡ ಆತನನ್ನ ನಾವು ಎಲ್ಲಿ ಯಾರ ಜೊತೆಲಿ ಇದ್ರು ನಗ್ನಗ್ತಾ, ರಿಹರ್ಸಲ್ ಟೈಮಲ್ಲೂ ನಗ್ತಾ, ಸ್ಟೇಜ್ ಮೇಲೂ ನಗಿಸ್ತಾ ಇದ್ದಂತ. ಅದೇ ನಾನು ಹೇಳಿದ್ನಲ್ಲ, ಈಗ ಇದೆಲ್ಲ ನಮ್ಮ ಕುಟುಂಬನೇ. ಇದು ಸೀಸನ್ 1 ಸೀಸನ್ 2 ಅಂತ ಏನಿಲ್ಲ, ಎಷ್ಟೇ ಸೀಸನ್ಗಳಾದ್ರೂ ಅದೆಲ್ಲ ನಮ್ಮ ಕುಟುಂಬ. ಆ ಕುಟುಂಬದ ಒಂದು ಕೂಸು ಇಲ್ದಂಗೆ ಆಗಿದೆ. ಒಂದು ಅಂತಂದ್ರೆ ಸ್ವಲ್ಪ ದಿನಗಳ ಹಿಂದೆ, ಸ್ವಲ್ಪ ವರ್ಷಗಳ ಹಿಂದೆ ಅವರ ತಂದೆನ ಕಳ್ಕೊಂಡಿದ್ರು ಅಂತ ಹೇಳಿದ್ರು. ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಇವತ್ತು ಬರಬೇಕಾದ್ರೆ ಮತ್ತೆ ಎಲ್ಲ ವಿಷಯಗಳನ್ನ ಕೇಳ್ಕೊಂಡ್ ಬಂದಾಗ ಅನ್ಸಿದ್ರು ತಂದೆ ಕಳ್ಕೊಂಡಿದ್ರು. ಮನೆಗೆ ಆಧಾರ ಸ್ತಂಭವಾಗಿದ್ದಿದ್ದು ನಮ್ಮ ರಾಕಿ. ಸೊ ಈಗ ಅವನು ಕಳ್ಕೊಂಡಿರುವಂಥ ತಾಯಿ ಮತ್ತೆ ತಂಗಿ, ಆದರೆ ನಾವು ರಾಖಿ ಇಲ್ಲ, ಆದರೆ ರಾಖಿ ಸ್ಥಾನದಲ್ಲಿ ನಾವೆಲ್ಲರೂ ಇರ್ತೀವಿ. ಆ ತಾಯಿಗೆ ತಂಗಿಗೆ ಸಪೋರ್ಟ್ ಆಗಿ ನಾವೆಲ್ಲರೂ ನಿಂತ್ಕೊಂತೀವಿ ಅಂತ ಹೇಳ್ಬಿಟ್ಟು ನಾವು ಹೇಳೋಕೆ ಇಷ್ಟಪಡ್ತೀವಿ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ. ಅಮ್ಮ ಮಗಳಿಗೆ ಈ ನೋವನ್ನ ಭರಿಸುವಂಥ ಶಕ್ತಿನ ದೇವ್ರು ಕೊಡ್ಲಿ, ದೇವ್ರು ಕೊಡ್ಲಿ ಅಂತ ಹೇಳ್ತೀವಿ. ಆದ್ರೆ ಅವರು ಎಲ್ಲಾನು ಮಾಡ್ತಾರೆ. ಇಷ್ಟು ಬೇಗ ಒಂದು ಒಳ್ಳೆ ಸಕ್ಸಸ್ನ ಈ ಏಜ್ಗೆ ಕೊಟ್ಟು ಇಡೀ ಕರ್ನಾಟಕ ಜನ ಗುರುತಿಸ್ಕೊಳ್ಳೋ ಥರ ಮಾಡಿ ಇಷ್ಟು ಬೇಗ ಮತ್ತೆ ವಾಪಸ್ ಕರ್ಕೊಳ್ಳುವಂಥ ಕೆಲಸನ ಯಾಕೆ ಮಾಡ್ದಪ್ಪ ಭಗವಂತ ಅಂತ ಒಂದು ಪ್ರಶ್ನೆ ನಾವು ಇಡ್ತೀವಿ.
ರಾಕಿ ನೀನು ಮದುವೆ ಆಗಲ್ಲ, ಮದುವೆ ಆಗಲ್ಲ ಅಂತ ಹೇಳುವಾಗ ಅವನು ಹೇಳ್ತಿದ್ದ ಆನ್ಸರ್ ಏನು, ನಾನೊಂದು ವೇಳೆ ಮದುವೆ ಆದ್ರೆ ಬಂದವರು ತಾಯಿನ ಹೇಗೆ ನೋಡ್ಕೊತಾನೆ, ಅದ್ರ ಬದಲು ನಾನು ತಾಯಿ ಜೊತೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕನ್ನೋದು ಆಸೆ ಬಂದವರು ಅಂತ. ಅದೇ ನಾವು ಅದೇ ಏನು ಹೇಳೋದು ಅಂತ ಹೇಳಿದ್ರೆ, ಇವಾಗ ಈಗಾಗಲೇ ಕೆಲವರೆಲ್ಲ ನಮ್ಮ ಚಿತ್ರರಂಗದವರು ಎಲ್ಲರೂ ಕೂಡ ಸಹಾಯ ಮಾಡಬೇಕು ಅಂತ ಹೇಳಿದ್ದಾರೆ. ನಮ್ಮ ಇಲ್ಲಿ ತುಳು ಚಿತ್ರರಂಗಭೂಮಿ ಇರ್ಬೋದು, ರಂಗಭೂಮಿ ಇರ್ಬೋದು, ಎಲ್ಲರೂ ಅದು ಯಾರಾದರೂ ಜವಾಬ್ದಾರಿ ಪಡ್ಕೊಂಡು ಇವರ ಮನೆಗೆ ಆಧಾರ ಆಗುವ.
ಯಾಕೆ ಅಂದ್ರೆ ಅವನೊಂಥರ ನಗು ಮುಖ ಯಾವಾಗ್ಲೂ. ಅವನು ಇತ್ತೀಚೆಗಷ್ಟೇ ಒಂದು 6 ತಿಂಗಳಿಂದ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿ ಮುಖ ಎಲ್ಲ ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತು. ಅವತ್ತು ಕೂಡ ನಾವು ಹಾಸ್ಪಿಟಲ್ಗೆ ಹೋದಾಗ ನಾವು ಅಳ್ತಿದ್ವಿ ಹೊರತು ಅವನು ಅಳ್ತೇ ಇಲ್ಲ, ಅವ್ನು ನಗ್ತಾನೆ ಇದ್ದ. ನೀವು ಹೋಗಿ ಚಿಲ್ ಮಾಡಿ, ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಕಣೆ ಲೈಫಲ್ಲಿ ಅಂತ ನಾನು ಯಾವಾಗಲೂ. ನನ್ನ ಸ್ವೀಟೆಸ್ಟ್ ಫ್ರೆಂಡ್ ಅವನ್ನ ಯಾವಾಗಲೂ ಸ್ವೀಟು ಸ್ವೀಟು ಅಂತ ಕರೀತಾ ಇದ್ದ. ಅವ್ನು ನನಗಿಂತ ಏಜಲ್ಲಿ ದೊಡ್ಡವನು, ಆದ್ರೂ ಅವನು ಆ ಕುಳ್ಳಕ್ಕೆ ಆ ರೀತಿ ಇದ್ದಿದ್ರಿಂದ ನಾನು ಅವನ್ನ ತುಂಬ ಮುದ್ದಾಗಿ ಸ್ವೀಟು ಸ್ವೀಟು ಅಂತ ಕರೀತಾ ಇದ್ದೆ. Is like ಯಾರು ನಮ್ಮ ಸೆಟ್ಟಲ್ಲಾಗಲಿ, ನಮ್ಮ ಕಲಾವಿದ್ರ ಯಾರಾದರೂ ಆಗಲಿ, ಯಾರಾದರೂ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದರೆ ಹೋಗಿ ಬಂದ ತಕ್ಷಣ ಪ್ರೋತ್ಸಾಹ ಮಾಡೋನು. ಅವ್ನು ಯಾವತ್ತು ಅವನ ಕಷ್ಟನ ಅವ್ನು ಯಾರ ಹತ್ರ ಹೇಳ್ಕೊಂಡವನಲ್ಲ, ನಮ್ಮ ಹತ್ರ ಎಲ್ಲ ಕಷ್ಟ ಕೇಳೋನು, ನಮ್ಮ ನಗ್ಸೋನು, ಚಿಲ್ ಮಾಡ್ರೆ ಅಂತ ಎಲ್ಲ. ಅವನಿದ್ದ ಕಡೆ ನಗು ಅಷ್ಟೇ, ನಗು ಬಿಟ್ಟರೆ ಬೇರೆ ಯಾವತ್ತೂ ನಾನು ಅವನ್ನ ಹತ್ತಿದ್ದು ನೋಡಿಲ್ಲ. ಅವ್ನು ಈ ಸ್ಥಿತಿಯಲ್ಲಿ ಅವನು ಊರಿಗೆಲ್ಲ ಕರೆಯೋನು, ಬನ್ನಿ ನಮ್ಮೂರ ಹತ್ರ ಬೀಚೆಲ್ಲ ಇದೆ, ಗಮ್ಮತ್ ಮಾಡುವ, ಚೆನ್ನಾಗಿರುತ್ತೆ ಅಂತ. ಬರ್ತೀನಿ ಬರ್ತೀನಿ, ಆದ್ರೆ ನಾವು ಯಾವತ್ತು ಈ ಪರಿಸ್ಥಿತಿಯಲ್ಲಿ ಬರ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ. ಅವನ ದೊಡ್ಡ ಆಸೆ ಅಂದ್ರೆ ನನ್ನ ತಂಗಿ, ತಂದೆ ಕೂಡ ಇಲ್ಲ, ತಂಗಿ ಮದ್ವೆ ಒಂದ್ ಮಾಡ್ಬೇಕು. ಅವ್ನು ಪಾಪ, ಅವ್ನು ನನಗೆ ಗೊತ್ತಿರ್ಲಿಲ್ಲ ಇದು, ನನಗೆ ರೀಸೆಂಟ್ ಆಗಿ ಗೊತ್ತಾಗಿತ್ತು. ಅವ್ನು ವಿನ್ನಿಂಗ್ ಅಮೌಂಟ್ ಕೂಡ ನಮ್ಮ ಕಾಮಿಡಿ ಕಿಲಾಡಿ ವಿನ್ ಆದ ಅಮೌಂಟ್ ಕೂಡ ಅವನು ಅವ್ನ ತಂಗಿ ಮದ್ವೆಗೆ ಅಂತ ಫಿಕ್ಸ್ ಡೆಪಾಸಿಟ್ ಮಾಡಿ ಅಂತ ಇಟ್ಕೊಂಡಿದ್ದ. ಅವ್ನ ಫ್ಯಾಮಿಲಿಗೆ ಒಳ್ಳೇದಾಗ್ಬೇಕಷ್ಟೆ.